ಸ್ವಾಮಿ, ಮನೆ ಎಷ್ಟು ದೊಡ್ಡದಾಗಿ ಕಟ್ಸ್ಬಿಟ್ಟಿದ್ಯಪ್ಪ. ಓಹೋ ಓಹೋ, ಸಾಧ್ಯವಿಲ್ಲಪ್ಪ. ಹ್ಞೂ, ಒಳ್ಳೆ ಚೆನ್ನಾಗದೆ ಮನೆ. ನಾನು, ನನ್ನ ಮೂರು ಜನ ಗಂಡು ಮಕ್ಕಳು, ಸೊಸೆಗಳು, ಮೊಮ್ಮಕ್ಕಳು ಎಲ್ಲ ಆರಾಮಾಗಿರ್ಬೋದು ನೋಡ ಮನೆಗ.
ಸಾಲ ತೀರ್ಸಿದ್ಯಾ? ಮೂರು ಲಕ್ಷ ರೂಪಾಯಿ
ತೀರ್ಸ್ತೀರಿ ತೀರಿಸ್ತೀರಿ. ಹ್ಞೂ, ತೀರ್ಸ್ಬಿಡೋದೆ ಸಾಲ. ಓ, ಏನು ಆಚೆಗಿರಕತ್ತದ ನಾವು ಯಾವಾಗ್ಲೂ. ಏನು ಅಂತ ಮನೆ ಕಟ್ಟಿದ್ಯಾ, ನಾವಿರೋದು ಬೇಡ ಮನೆಗ?
ಸಾಲ ತೀರ್ಸ್ಬಿಟ್ಟು ಮನೆಗೆ ಬಾ.
ಏನು ಅದು ಯಾವುದೋ ಒಂದು ರೂಮ್ಗೆ ಬೀಗ ಹಾಕಿದ್ಯಾ? ಯಾಕ
ಅದೆಲ್ಲ ಕೇಳ್ಕೊಡ್ ನೀನು.
ಯಾಕೆ ಯಾಕೆ ಕೇಳ್ಕೊಡ್ದು? ಯಾಕೆ ಕೇಳ್ಕೊಡ್ದು? ನಾನು ನೀನು ಎಲ್ರು ತಾನೇ?
ಕೆಲವೊಂದು ವಿಷಯ ಹೆಂಡ್ತಿಗೆಲ್ಲ ಹೇಳ್ಕೊಡ್ದು. ಹ್ಞೂ, ಯಾರ ಹತ್ರ ಹೇಳ್ಕೊಡ್ದು.
ಓ, ಕಾಲದಿಂದ ಇದೇ ಬಾಳ್ ಬಾಳ್ಬಿಟ್ಟೆ. ಇನ್ಮೇಲೆನಾ ನೀನೇನು ದುಡ್ಡು ವ್ಯವಹಾರ ಮಾಡ್ತೀಯಾ, ನಮ್ಮ ಮನೆಗೆ ಎಷ್ಟು ಒಡವೆ ಅದೆ, ಎಷ್ಟು ದುಡ್ಡದೆ, ಅದೆಲ್ಲ ನಂಗೆ ಕೇಳು. ಅದ್ಯಾಕೆ ಕಟ್ಕೊಂಡಿರೋ ಎಂಟಿ ಕೇಳಲ್ಲ ನೀನು? ಇವಾಗ ಎಲ್ಲರೂ ಹೇಳ್ತಾರಲ್ಲ, ಎಲ್ಲಾರ ಮನೆಗೂ ಕುತ್ಕೊಂಡು ಕಷ್ಟ ಸುಖ ಮಾತಾಡ್ತಾರಲ್ಲ. ಹಾಂ, ನೀನು ಯಾಕ ನಮ್ಮ ಮನೆಗೆ ಎಷ್ಟು ದುಡ್ಡದೆ ಎಷ್ಟು ಒಡವೆ ಅದೆ ಅಂತ ನನ್ನ ಹತ್ರ ಹೇಳೋದೇ ಇಲ್ಲ?
ಹಂಗೆಲ್ಲ ಹೇಳಲ್ಲ ನಾನು.
ಅಯ್ಯ ಬಾಯ್ಲೆ, ಅದೇನಾ ಓದ್ತಾ ಇದೀಯಾ ಸಿಕ್ಕೋನ ಒಳಗೋಗಿ ಮೈಸೂರು ಪಾಕ್ ಇಕ್ಬಿಟ್ಟು ಬಂದವನೆ.
ಮೈಸೂರು ಪಾಕು? ಅಯ್ಯೋ, ಅಲ್ಲ, ಗೃಹ ಪ್ರವೇಶದ ಕಾರ್ಡಿಗೆ ತಗೊಂಬರ ಅಂತ ನಾನು ಹೇಳಿದ್ರೆ ಮೈಸೂರು ಪಾಕ್ ಏನಕ್ಕೆ ತಂದು ನೀವು? ಶಿಕೋನೆ, ಅಲ್ಲ, ರುದ್ರನ ಜೊತೆಗೆ ಹೋಗಿ ಗೃಹ ಪ್ರವೇಶದ ಪತ್ರಿಕೆಗೆ ಎತ್ಕೊಂಬಪ್ಪ ಅಂತ ನಾನು ಹೇಳಿದ್ರೆ ಮೈಸೂರು ಪಾಕ್ ತಂದವನಲ್ಲ ಇವನು. ನನಗೇನು ಮಾಡೋದು ಹೇಳು? ನಾನೊಂದು ಕೆಲಸ ಹೇಳಿದ್ರೆ ಇವನೊಂದು ಕೆಲಸ ಮಾಡ್ತಾನೆ. ತಲೆನೋವು ನಂಗೆ. ಯಾರ ಹತ್ರ ಹೇಗೋದು, ಯಾರ ಹತ್ರ ಬಿಡೋದು? ಲೇ ಶಿಕೋನೆ, ವಾ ಬಾರಯ್ಯ ಕೃಷ್ಣ.
ಮವ
ಏನಯ್ಯೋ ಕೈ ಕೈ ಸಿಕ್ಕಲ್ಲ ಅಂತೀಯಾ? ಈ ಹುಡುಗನ ಎಲ್ಲೋ ನೋಡಿದ್ದೀನಲ್ಲ, ಗ್ಯಾಪ್ಕ ಬರ್ತಾ ಇಲ್ಲ. ಹಾಂ,
ಮವ ಬಡಿ ಮಗನ. ಹ್ಞೂ,
ಓ ಹೌದಲ್ಲ, ಅಯ್ಯೋ ಮಾತೇ ಮರ್ತೋಗ್ಬಿಟ್ಟು ನೋಡು.
ಇವನ ಇವನ ಕೋತಿಗಾಡ್ಸೋದಿದ್ದಾಗ ಅವನೇ.
ಏನಪ್ಪ ಚೆನ್ನಾಗಿದ್ದೀಯೇನೋ?
ವಾ, ಸೂಪರ್ ಆಗಿದ್ದೀನಿ,
ಲೇ ನಮ್ಮ ಮಾವ ನನಗೆ ಹೇಳಲ್ವೇ? ಲೇ ಮಾವ ಅನ್ಕೂಗ.
ಸೂಪರ್ ಆಗಿದ್ದೀನಿ ಮಾವ.
ಹೋಗ್ಲಿ ಬಿಡಪ್ಪ, ನಿನ್ನ ಬಾಯಾಗ ಮಾವ ಅಂತ ಕೂತಾದ್ರೆ ನಂಗೆ ಸಂತೋಷ ಆಗ್ತದೆ.
ನಮ್ಮ ಮಾವನ್ ದೊಡ್ಡ ಗುಣ ಇದು.
ಸಾವಿತ್ರಮ್ಮ, ಸರೋಜಮ್ಮ, ಬರಮ್ಮ ಇಲ್ಲಿ ಇಬ್ರುನ.
ಏನ್ ಮಾವ?
ಸಾವಿತ್ರಮ್ಮ, ಸರೋಜಮ್ಮ, ನಿಮ್ಮಿಬ್ರಿಗೂ ಏನೋ ಒಂದು ಉಡುಗೊರೆ ಕೊಡ್ತಾ ಇದ್ದೀನಮ್ಮ.
ಏನ್ ಮಾವ?
ಆಗ ಅಲ್ಲಿ ನಿಂತವನಲ್ಲ ಆ ಹುಡುಗನ, ಆ ಹುಡುಗನ ಇನ್ಮೇಲೆ ನಿಮ್ಮ ತಮ್ಮನು, ನಿಮ್ಮ ತಮ್ಮನಿದ್ದಂಗೆ. ಆ ಹುಡುಗನ ಚೆನ್ನಾಗಿ ನೋಡ್ಕೊಳ್ರಮ್ಮ. ಅವ್ನು ಬಂದಾಗೆಲ್ಲ ಊಟಕ್ಕೆ ಇಕ್ಕೋದು, ಕಾಫಿ ಮಾಡ್ಕೊಡೋದು. ನಿಮ್ಮ ತಮ್ಮನಿದ್ದಿದ್ರೆ ಹೆಂಗೆ ನೋಡ್ಕೊಂತ ಇದ್ರೆ ಹಂಗೆ ನೋಡ್ಕೊಬೇಕು ಆ ಹುಡುಗನ.
ಅಷ್ಟೇನಾ?
ಹ್ಞೂ, ನೋಡ್ಕೊಬೇಕಮ್ಮ ಆ ಹುಡುಗನ. ಆಶಂಕರ್ಗೆ ಔಷಧಿ ಹಾಕ್ತೇನಮ್ಮ. ಹಾಂ, ಮಕ್ಕಳಷ್ಟು ನೋಡ್ಕೊಳ್ರಮ್ಮ. ಅವ್ರು ದೊಡ್ಡವರಾಗೋವರೆಗೂ ನಿಮ್ಗೆ ಅಷ್ಟು ಬಾಧೆ, ಆಮೇಲೆ ಅವರೇ ನಮ್ಮನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಮಕ್ಕಳಷ್ಟು ಹುಷಾರಾಗಿ ನೋಡ್ಕೊಳ್ರಮ್ಮ.
ಮವ
ಯಾಕಮ್ಮ ಸಾವಿತ್ರಮ್ಮ, ಏನಾಯ್ತು?
ಮವ ಅದು ಹಾಂ
ಹ್ಞೂ, ಏನೋ ಹೇಳ್ರಿ. ಬಾಮ್ಮ ಸರಸ್ವತಮ್ಮ.
ಮವ, ಹ್ಞೂ ನಾವೆಲ್ಲ ಮನೆಗೆ ಕೆಲಸ ಮಾಡ್ಕೊಂತ ಇದ್ರೆ ಏನಾಯ್ತಂದ್ರೆ ಮವ,
ಏನು ಹೇಳ್ರಮ್ಮ, ಏನು ಹೇಳ್ರಿ? ಯಾಕಮ್ಮ ಸರಸ್ವತಮ್ಮ ಸಪ್ಪಗಿದ್ಯಾ, ಏನಾಯ್ತಮ್ಮ?
ಮವ ಆದಿಶಂಕರ್ನು ಸ್ನೇಹ, ಕಾರುಣ್ಯ, ಕೈಲಾಸು ಮಧ್ಯಾಹ್ನದಾಗಿಂದ ಕಾಣಿಸ್ತಾ ಇಲ್ಲ ಮವ.
ಏನೇನು ಮಾಡ್ತೀರ ಮಾಡ್ರಮ್ಮ, ಜಾಸ್ತಿ ದೊಡ್ಡವರಾಗ್ಬಿಟ್ಟಿದ್ದೀರಾ. ಅಲ್ಲ, ಮನೆಗಿದ್ದಿದ್ದ ಮಕ್ಕಳು ಮಧ್ಯಾಹ್ನದಿಂದ ಕಾಣಿಸ್ತಾ ಇಲ್ಲ ಅಂತಂದ್ರೆ ಏನು ಕತೆ? ಹಾಂ, ಏನು ಕತೆ? ಅದಕ್ಕಿನ್ನ ಕೆಲಸ ಏನು ನಿಮ್ಗ? ಏನಮ್ಮ ನಿಮ್ಗ?
ಇವಾಗ ಎಲ್ಲವ್ರಂತ ಮಕ್ಕಳು ಎತ್ತೋದ್ರು? ಹಾಂ, ಎಲ್ಲಿ ಕಳಿಸಿದ್ರೆ? ಸರಸ್ವತಮ್ಮ, ನೀನು ಎಲ್ಲಿ ಕಳಿಸಿದ್ದೆ ಮಕ್ಕಳನ್ನ?
ಲಪ್ಪ, ಹ್ಮ್ ಆದಿದಂತೆನ ಮಾತಾಡ್ತಂಬ ಬತ್ತಿಡೆ ಅವ್ನ್ ಕಬ್ಬು ಆಗತ್ತೆ ಅಂತ ಹೇಳ್ಬಿಟ್ಟು ಬನ್ನುಡು ಬಿಡುನ. ಹ್ಮ್ ಅದು ಎತ್ತ ಓದ್ತದ ಕೇಳ, ನಂಗೆ ತಿಳಿದಲ್ಲಪ್ಪ, ನಂಗೆ ದಿದಿಲಾಗ್ತದಲ್ಲಪ್ಪ. ಹ್ಮ್ ಎಲ್ಲ ದೊಡ್ಡ ನನ್ನ ಮಕ್ಕಳು.
ಆದಿಶಂಕರ್ನೂ ಇಲ್ಲ, ಸ್ನೇಹನೂ ಇಲ್ಲ ಮವ. ಎಲ್ಲಿ ಹೋದ್ರು ಅಂತಾನೆ ತಿಳಿತಾ ಇಲ್ಲ. ಊರ ಒಂದು ಸುತ್ತಾಕೊಂಬಂದ್ರೆ.
ಮಕ್ಕಳು ಎಲ್ಲಿ ಆಟ ಆಡ್ತಾಯಿದ್ರು?
ಇಲ್ಲೇ ಇದ್ರು ಮವ, ಇಲ್ಲೇ ಇದ್ರು. ಅತ್ತೆ ಅಲ್ಲಿ ಕುತ್ಕೊಂಡಿದ್ಲು.
ನಿಮ್ಮ ಅತ್ತೆನ ಕೇಳಿದ್ರಾ?
ಇಲ್ಲ ಮವ.
ಕೃಷ್ಣ, ನಿಮ್ಮ ಅತ್ತೆನ ಕೇಳಪ್ಪ ಮಕ್ಕಳು ಎಲ್ಲೋದ್ರು ಅಂತ.
ಅಂಬುಜದ ಮಕ್ಕಳೆಲ್ಲ ಸ್ನೇಹ, ಕಾರುಣ್ಯ, ಕೈಲಾಸು, ಆದಿಶಂಕರ್ನು ಎತ್ತದ್ರ ಮಕ್ಕಳ ಇಲ್ಲಿ ಆಟ ಆಡ್ತಾ ಇದ್ರು. ನಾನೇ ಕೂಗಿದ್ನೆ, ಬರೋ ಹೊಸ ಮನೆಗೆ ಹೋಗೋಣ, ಮನೆಯಾಗ ನೋಡೋಣ ಅಂತನ್ಬಿಟ್ಟು. ಒಳಕ್ ಹೋದೆ, ತಿರ್ಗಿ ಚಿಕ್ಕೋನು ಬೀಗ ಹಾಕ್ಬಿಟ್ನು. ತಿರ್ಗಿ ಮಕ್ಳು ಅದ ತೊಲ್ಟೋದ್ರ ತಿಳಿದು.
ಅಯ್ಯೋ ಹೋಗಿ ನೀನು ಜನ್ಮಕ್ಕೆ ಅಷ್ಟು ಬೆಂಕಿಕ್ತು, ಒಳಗೆ ಕರ್ಕೊಂಡೋದಲ್ಲ ಮಕ್ಕಳನ್ನ ಈಚೆ ಕರ್ಕೊಂಬರ್ಬೇಕು ಅನ್ನೋದು ಜ್ಞಾನ ಇಲ್ಲ ನಿಂಕ?
ಹ್ಞೂ ಅಷ್ಟೇ ಅಪ್ಪ, ಒಳಕ್ಕೆ ನನ್ನ ಜೊತೆಗೆ ಬಂದ್ರು ತಿರ್ಗಿ ಅವ್ರು ಎತ್ತೋದ್ರ ನಾನು ನೋಡೇ ಇಲ್ಲ. ಅಯ್ಯ ನಿಮ್ಮ ಮಗ ಮುಜಾಗ ಹೋಗು.
ಚಿಕ್ಕಪ್ಪ ತಾತ, ಚಿಕ್ಕಪ್ಪ ತಾತ, ನಾನು ಇಲ್ಲೇ ಇದ್ದೀನಿ, ಬಾಗಿಲು ತೆಗಿ.
ಮವ ಒಳಗೆ ಅವನ ಮವ.
ಅಯ್ಯೋ ಭಗವಂತ,
ಶಿವಪ್ಪ ತಾತ, ಬಾಗಿಲು ತೆಗಿ.
ಅಲ್ಲಮ್ಮ ನಿಮ್ಗೇನು ಅಷ್ಟು ಮಾತ್ರ ತಿಳಿಯಲ್ಲ?
ಮಾಮನು ಬಾಗಿಲು ಹಾಕೊಂಡು ಹೊತ್ತೋಗ್ತೀನಿ.
ಥೋ, ಏನು ಜನಗಳಮ್ಮ. ಸರಸ್ವತಮ್ಮ ನೋಡಿ, ಮಕ್ಳಿಲ್ಲ ಅವ್ರೆ.
ಲಮ್ಮ, ಬಾಗಿಲು ತೆಗಿಯೇ. ನೀನು ಹೊಟ್ಟೆ ಹುಡೋಗ ಹೋಗ್. ಲಪ್ಪ, ಬೀಗ ಹಾಕೊಂಬಂದು ಬಾಗಿಲು ತೆಗಿಲಪ್ಪ.
ಬೀಗ ನನ್ನ ಹತ್ರ ಇಲ್ಲಮ್ಮ, ಚಿಕ್ಕೋನ ಹತ್ರದೆ, ಅವ್ನು ತೋಟದ ಹತ್ರಕ್ಕೆ ಹೋಗೋನೆ.
ಅಯ್ಯೋ, ಎಂತ ತತ್ತ ಆಯ್ತು ಲಪ್ಪ.
ಬತ್ತಾನ ಬತ್ತಾನ ಈ ಚಿಕ್ಕೋನು.
ಶಿವಪ್ಪ ತಾತ, ಬಾಗಿಲು ತೆಗಿ ತಾತ.
ದಿಗಿಲು ಬೀಳ್ಬೇಡಮ್ಮ, ಅದು ನಮ್ಮನೇನೆ ಅಲ್ಲ. ಹಾಂ, ದಿಗಿಲು ಬೀಳ್ಬೇಡ, ನಿಮ್ಮ ಮಾವನ್ ಬರ್ತಾನೆ, ಬೀಗ ಇಸ್ಕೊಂಡು ತೆಗಿತೀವಿ, ದಿಗಿಲು ಬೀಳ್ಬಾರ್ದು.
ಇವರೆಲ್ಲ ಇಲ್ಲೇ ದಿದ್ದಿ ಮಾತಾಡೋದು ಶಿವಪ್ಪ ತಾತ.
ಹ್ಞೂ, ಮಲ್ಕೊಳ್ಳಿ ಮಲ್ಕೊಳ್ಳಿ, ಏನು ತೊಂದರೆ ಇಲ್ಲ, ಮಲ್ಕೊಳ್ಳಿ. ನಿಮ್ಮ ಮಾವನ್ ಬಂದ್ಬಿಡ್ತಾನೆ ತಡಿಯಮ್ಮ.
ಮವ ನಾನು ಚಿಕ್ಕೋನ ಹತ್ರ ಬೀಗ ಇಸ್ಕೊಂಬರ್ತೀನಿ.
ಹೋಗಪ್ಪ, ಓಡೋಗ ಹಂಗಿಸ್ಕೊಂಬ ಹೋಗಪ್ಪ.
ದೋದ ನಡಿ ಹೋಗೋಣ.
ಬಾ ದೋಸ್ತ.
ಲಲಮ್ಮ, ಮತ್ತೆ ಒಳಕಾಕೆ ಬೀಗ ಹಾಕಿರೋದು?
ಅಯ್ಯೋ ಚಿಕ್ಕೋನು ನಾನು ಒಳಕ್ಕೆ ಹೋದ್ರ ಮನೆ ನೋಡಿದ್ ನಾನು ಏನು ಸಂತೋಷ ಆಗೋಯ್ತು. ಮರ್ತೇ ಬಿಟ್ಟು ನೋಡು ಮಕ್ಳ ಕತೆನ. ಅಯ್ಯೋ ಎಂಥ ಕೆಲಸ ಆಗೋಯ್ತು. ಒಳಗೆ ಅವರೇನ ಮಕ್ಕಳು?
ಹ್ಞೂ, ಒಳಗ ಅವ್ರೆ.
ಅಯ್ಯೋ ನನ್ನ ತಲೆಕಷ್ಟು ಬೆಂಕಿಕ್ಕ ಹೋಗು.
ಶಿವಪ್ಪ ತಾತ, ಬಾಗಿಲು ತೆಗಿ ತಾತ.
ಯಾಕಮ್ಮ ಭಯ ಬೀಳ್ಬಾರ್ದಿರಮ್ಮ, ನಮ್ಮ ಮನೆಗೆ ನಾವು ಭಯ ಬಿದ್ದರೆ ಆಗ್ತದಾ? ಹಾಂ, ಒಳ್ಳೆ ಮಗು ನೀನು.
ಅಯ್ಯೋ ನಮ್ಮ ಯಜಮಾನ್ರಿಕ್ಕಿರೋ ಬುದ್ಧಿ ಭಗವಂತ.
ಯಾ ಸಾವಿತ್ರಿ, ಸಾವಿತ್ರಿ,
ಲೇ ಯಾವ ನಾನು ಚಿಕ್ಕೋನು?
ಯಾಕೆ ಯಾಕೆ ಹಂಗೆ ಮಾಡ್ಕೊಂತ ಇದೀಯಾ? ಯಾಕ?
ಚಿತ್ತಣ್ಣ, ಮತ್ತೆ ಒಳಕಾಕೆ ಬೀಗ ಅರ್ಥ ಮಾಡಿರೋದು ನೀನು?
ಅಯ್ಯೋ, ಮಕ್ಕಳು ಒಳಗವ್ರೇನೆ?
ಹ್ಞೂ.
ಲೇ, ಬಾಗಿಲು ತೆಗಿ ಬಾರ ಲೇ, ಯಾಕ ಲೇ? ಥ ತೆಗಿ ಏನಪ್ಪ ನೀವು ಲೇ ಹಿಂಗೆ ಮಾಡ್ತೀರ ಲೇ ಚಿಕ್ಕೋನೆ?
ಅಪ್ಪೋ, ದೇವ್ರಣೆಗೂ ನಂಗೆ ತಿಳಿದಪ್ಪೋ.
ನನ್ನ ಮಗನ ಕೈ ಏನಾರ ಒಂದು ಗತಿ ಇಡ್ಸೋವರೆಗೂ ನಿಂಗೆ ನಿದ್ದೆ ಬರಲ್ಲ ಲೇ. ನಿದ್ದೆ ಬರಲ್ಲ ಅಂದ್ರೆ ಬರಲ್ಲ ನಿಂಕ.
ಏ, ಬಾಯ್ ಮುಚ್ಕೊಂಡು ಹೋಗಿ, ಉಳ್ದಂತ ರಾಮಾಯಣ.
ನನ್ನ ಮಗನ್ಗೆ ಏನ್ ಹೆಚ್ಚು ಕಮ್ಮಿ ಆಗ್ಬೇಕು ನಿಂಗೆ ಬೀಳ್ತಾವೆ ಏಟ್ಗಳು.
ಯಾವಾಗಲೇ?
ತೆಗಿಯಪ್ಪ ತೆಗಿ.
ಪಾ, ಇದು ಬೀಗಕ್ಕೆ ಎಣ್ಣೆ ನಾನು ಹಾಕ್ಬೇಕಪ್ಪ, ಹಾಕೋಕ್ಕೆ ಆಗಲ್ಲ, ತೆಗಿಯೋಕ್ಕೂ ಆಗಲ್ಲ.
ವಸ್ತಲ್ಲ ಹಂಗೇನಪ್ಪ, ಸರೋತದ ಬಿಡು ಒಂದೆರಡು ದಿವಸ.
ಡೋರ್ ಲಾಕ್ ಏನಕ್ಕಪ್ಪ ಮಾಡಿಸಿದ? ಈ ಬೀಗದು ಗುಂಡುಗಳಿರ್ತಾವಲ್ಲ, ಅವನ ಮಾಡಿಸ್ಬೇಕಾಗಿತ್ತು.
ಇವಾಗೆಲ್ಲ ಅವು ಯಾರು ಹಾಕ್ತಾರಪ್ಪ ಎಲ್ಲ ಡೋರ್ ಲಾಕ್ಗಳೇ?
ಮಾಮ, ನೀನ್ ಯಾಕ ನನ್ನ ಬಾತ ಇರೋದು?
ನೀವೆಲ್ಲ ಮಾತಾಡ್ಬೇಕು ತಾನೆ? ಇವ್ರೇನು ನಿದ್ದೋತವ್ರೆ?
ಲಮ್ಮ, ಅಯ್ಯೋ, ಎಂತ ತೆತ್ತ ಮಾಡ್ತೀರಲ್ಲೇ ನೀವು ಲೇ.
ಬೀಗ ಹಾಕ್ಬೇಡ, ಬಿಟ್ಬಿಡಪ್ಪ. ಇನ್ನು ಎರಡು ದಿನ ಅದಲ್ಲ ಗೃಹ ಪ್ರವೇಶ, ಬಿಟ್ಬಿಡ ಹಂಗೆ. ಬೀಗ ಇನ್ನು ಹಾಕಕ್ಕೆ ಹೋಗ್ಬೇಡ, ಆ ರೂಮ್ಗೆ ಒಂದು ಹಾಕು ಸಾಕು.
ಯಾವನೊಂದು ಚಿಕ್ಕೋನ ನಿಂಗೆ ಗಾಚಾರನೇ ಬಿಡಿಸ್ತೀನಲೇ.
ಈ ಬಾಯ್ ಮುಚ್ಕೊಂಡು ಹೋಗ್ಯಾ ನೀನು.
ವಾ, ಇವ್ನು ಇತ್ತು ಆದ್ರೆ ಚಿಕ್ಕವನ್ ನೋಡ್ಕೊಂಡ ಇವನಿತ್ತು ಬಂದವನೆ. ಸರಿ, ನೋಡ್ಕೊಂಡ್ ಬರ್ತಾರೆ ಬಿಡು.
ಸಮಯ ಸಮಯ ಸಮಯ.
ಏನ ಅಲ್ಲೇ ಮಲ್ಕೊಂಡ್ಲಿ ಬಿಡ್ರಮ್ಮ, ಎತ್ತ ಮೇಲೆ ಅವರೇ ಬರ್ತಾರೆ, ಬಾಗಿಲು ತೆಗ್ದಾಕ್ಬಿಟ್ರಿ. ಬರ್ರಿ ನೀವು ಮಕ್ಕಳು ಮಲ್ಕೊಂಡವ್ರೆ.
ಸಮಯ. ಹ್ಞೂ, ನಾನು ಪೂಜೆ ಕೂತ್ಕೊಬೇಕಲ್ಲ, ಅದಕ್ಕೆ ರೇಷ್ಮೆ ಸೀರೆ ತಕೊಡ್ತೀಯನಾ?
ನೋಡಿ ನಮ್ಮ ಅಂಬುಜಿ, ನಾನು ಸೀರೆಗಳು ಮಾತೇ ಮರ್ತೋಗಿದ್ದೀನಿ. ಮೊನ್ನೆ ಯಾವಾಗ ಅವ್ನ ಯಾರ್ಕೊ ಮನೆ ಹತ್ರಕ್ಕೆ ಬಾ ಅಂತಂದಿದ್ನೆ, ಅವನೇನು ಕ್ಯೂ ಮೇಲೆ ಹಾಕೋಣ ಇಲ್ಲ. ಎಲ್ಲರಿಗೂ ಒಂದೇ ಥರದ್ದು ಒಂದು ಇಪ್ಪತ್ತು ಸೀರೆ ಎತ್ಕೊಂಬತ್ತೀನಿ ತಡಿ. ಓ, ಇನ್ನು ಅದೊಂದು ಇದು ಅಂತಂದರೆ ಅಷ್ಟೇ, ಇನ್ನು ಅವ್ರಿಗೆ ಚೆನ್ನಾಗದೆ ಇವ್ರಿಗೆ ಚೆನ್ನಾಗದೆ ಅಂದ್ಬಿಟ್ಟು ಇಲ್ದಿದ್ದು ರಾಮಾಯಣ ಮಾಡ್ತಾರೆ ಹೆಂಗಸ್ರು. ಒಂದೇ ಥರದ ಸೀರೆಗಳು ಒಂದು ಇಪ್ಪತ್ತು ಎತ್ಕೊಂಬತ್ತೀನಿ ತಡಿ.
ಅಂತದೆ ಯಾಕ ಬಾತ ಮಾಡಿರೋದು ನೀನ?
ಏನ ನೋಡಿಲ್ಲ ನೀವು ಒಳಗಿದ್ದಿದ್ದು?
ಈಗ ತೊನ್ನಿಲ ಕಾಂತಲ್ಲ, ಟಿವಿನೂ ತೇತಲ್ಲ, ತೊನ್ನಿನೂ ಕಾಂತಲ್ಲ.
ಲೇ, ಗೃಹ ಪ್ರವೇಶ ಆದ್ಮೇಲೆ ಕಣ್ಣು ಆಪರೇಷನ್ ಕಿವಿ ಆಪರೇಷನ್ ಮಾಡ್ಕೊಂತೀನಿ ಹೋಗೆ.
ಕಿವಿ ಅಪ್ಪಚ್ಚನ ಮಾತಾಡ.
ಹ್ಞೂ, ಬೆಂಗಳೂರಾಗ ಮಾಡ್ಕೊಂಬರ್ತೀನಿ, ನೋಡ್ತಾ ಇರೋ.
ಹ್ಞೂ, ಮಾತ್ಕೊಂಬ ಮಾತ್ಕೊಂಬ. ಮುಂದುವರಿಯುವುದು.